ಸಂಪೂರ್ಣ ಪವಿತ್ರರಾಗಿ ಸಂಸ್ಕಾರ ಮಿಲನವನ್ನು ಮಾಡಿಕೊಳ್ಳುವ ಯೋಗಾಭ್ಯಾಸವನ್ನು ಮಾಡೋಣ. ಓಂ ಶಾಂತಿ. ನಾವೆಲ್ಲರೂ ಕೂಡ ಹೋಗೋಣ ಆತ್ಮಿಕ ಯಾತ್ರೆಯಲ್ಲಿ. ನಾನಾತ್ಮ ಒಂದು ಸುಂದರ ಅಲೌಕಿಕ ಜೀವನ ಯಾತ್ರೆಯಲ್ಲಿದ್ದೇನೆ. ನನ್ನ ಜೀವನ ಯೋಗಿ ಜೀವನವಾಗಿದೆ. ಶಿವಬಾಬಾರವರಿಂದ ಅತಿ ತೇಜಸ್ವಿ ಶ್ವೇತವರ್ಣದ ಕಿರಣಗಳು ನನ್ನ ಮಸ್ತಕದ ಮೇಲೆ ಬೀಳುತ್ತಿದೆ. ಈ ಶುದ್ಧ ಶಕ್ತಿಯು ನಿಧಾನ ನಿಧಾನವಾಗಿ ನನ್ನ ಪೂರ್ತಿ ಶರೀರದಲ್ಲಿ ಹರಡುವ ಅನುಭವವಾಗ್ತಿದೆ. ಈ ಶೀತಲ ಸಕಾರಾತ್ಮಕ ಶಕ್ತಿಯು ನನ್ನ ಪೂರ್ತಿ ಸ್ಮೃತಿಯಲ್ಲಿ ಹರಡ್ತಾ ಇದೆ. ನನ್ನ ಪ್ರತಿಯೊಂದು ಸಂಕಲ್ಪ, ಶರೀರದ ಪ್ರತಿಯೊಂದು ಕಣ ಪಾವನವಾಗುತ್ತಿದೆ. ನಾನು ಸರ್ವಶಕ್ತಿವಂತ ಪರಮಾತ್ಮನ ಸಂತಾನ, ಶ್ರೇಷ್ಠಾತಿ ಶ್ರೇಷ್ಠ ಆತ್ಮನಾಗಿದ್ದೇನೆ, ಹೋಲಿಯೆಸ್ಟ್ ಆಗಿದ್ದೇನೆ, ಹೈಯೆಸ್ಟ್ ಆಗಿದ್ದೇನೆ. ನಾನು ವಿಧಿಪೂರ್ವಕ ಪೂಜೆಗೆ ಮತ್ತು ಗಾಯನಕ್ಕೆ ಯೋಗ್ಯನಾಗಿದ್ದೇನೆ.
ನಾನು ಪೂರ್ತಿ ಕಲ್ಪದಲ್ಲಿ ನಿರ್ವಿಕಲ್ಪ ಅಟಲ ಅಖಂಡ ವಿಶ್ವರಾಜ್ಯ ಅಧಿಕಾರಿ ಆತ್ಮನಾಗಿದ್ದೇನೆ. ಪರಮಾತ್ಮನ ಆಸ್ತಿಗೆ ಅಧಿಕಾರಿಯಾಗಿದ್ದೇನೆ. ಪರಮಾತ್ಮನ ಪ್ರೀತಿಗೆ ಅಧಿಕಾರಿಯಾಗಿದ್ದೇನೆ. ಬಾಬರವರ ಜೊತೆ ನಿರಂತರವಾದ ಪ್ರೀತಿ ಭರಿತ ನೆನಪಿದೆ. ನಾನು ಸದಾ ನೆನಪಿನಲ್ಲಿರುವೆನು ಹಾಗೂ ಬಾಬಾರವರು ಕೂಡ ಸದಾ ನನ್ನ ಜೊತೆಯಲ್ಲಿರುವರು. ನಾನು ಎಂದಿಗೂ ಕೂಡ ಒಬ್ಬಂಟಿಯಾಗಿ ಇರುವುದಿಲ್ಲ. ಸಾವಿರ ಭುಜಧಾರಿ ತಂದೆ ನನ್ನ ಜೊತೆಯಲ್ಲಿರುವರು. ನನಗೆ ಏನೂ ಆಗಲು ಸಾಧ್ಯವಿಲ್ಲ. ಬಾಬಾರವರ ಛತ್ರ ಛಾಯೆಯಲ್ಲಿ ನಾನು ಸದಾ ಸೇಫ್ ಆಗಿದ್ದೇನೆ. ನನ್ನ ಸಹಯೋಗಿ ಸರ್ವಶಕ್ತಿವಂತ ತಂದೆಯ ನಿರಂತರ ನೆನಪಿನಲ್ಲಿ ನಾನು ಇರುವೆನು. ಮಲಗುತ್ತಾ ಏಳುತ್ತಾ ಕರ್ಮ ಮಾಡುತ್ತಾ ಸೇವೆ ಮಾಡುತ್ತಿರುವಾಗ ನನಗೆ ಜೊತೆಯನ್ನು ಕೊಡಲು ಬಾಬಾರವರು ಬರುವರು. ಶಿವ ತಂದೆ ಹಾಗೂ ಬ್ರಹ್ಮ ತಂದೆ ಇಬ್ಬರೂ ನನಗೆ ಸಹಯೋಗಿಗಳಾಗಿದ್ದಾರೆ. ಸರ್ವಶಕ್ತಿವಂತ ತಂದೆಯಿಂದ ನನ್ನ ಜನ್ಮ ಜನ್ಮದ ಜೊತೆ ಇದೆ, ಸಂಬಂಧವಿದೆ. ಅವರ ನೆನಪು ಸದಾ ಎಮರ್ಜ್ ರೂಪದಲ್ಲಿ ಇರುವುದು. ಎಮರ್ಜ್ ರೂಪದ ನೆನಪಿನಿಂದ ನನಗೆ ಸದಾ ಆತ್ಮಿಕ ನಶೆ, ಶಕ್ತಿ, ಸಹಯೋಗ, ಸಫಲತೆ ಸಿಗುತ್ತಾ ಇರುವುದು.
ಬಾಬಾರವರು ನನ್ನನ್ನು ಹೋಲಿ ಹಂಸವನ್ನಾಗಿ ಮಾಡಿದ್ದಾರೆ. ಈಗ ಸಮಯ ಸಂಪೂರ್ಣತೆಯ ಸಮೀಪವಿದೆ. ನನ್ನ ಪ್ರತಿಯೊಂದು ಸಂಕಲ್ಪ ಪವಿತ್ರವಿದೆ. ಸಂಪೂರ್ಣ ಪವಿತ್ರ ಮನಸ್ಸು ಇರುವುದರಿಂದ ಬಾಬರವರು ಹೇಗಿರುವರು ಅದೇ ರೀತಿ ನಾನು ನೆನಪು ಮಾಡುತ್ತಿದ್ದೇನೆ, ಯಥಾರ್ಥವಾಗಿ ನೆನಪು ಮಾಡುತ್ತಿದ್ದೇನೆ. ಸಂಪೂರ್ಣ ಪವಿತ್ರ ಆಗುವುದರಿಂದ ಬ್ರಾಹ್ಮಣ ಜೀವನದ ಆಂತರಿಕ ಶಕ್ತಿ ಸದಾ ಸುಖ ಸ್ವರೂಪ, ಶಾಂತ ಸ್ವರೂಪ. ಮನಸ್ಸಿನಲ್ಲಿ ಸಂತುಷ್ಟತೆಯ ಅನುಭವವಾಗುತ್ತಿದೆ. ಹೊರಗಿನ ಸಾಧನ ಅಥವಾ ಮೇಲಿನ ಸೇವೆಗಳ ಮೂಲಕ ನಮಗೆ ನಮ್ಮನ್ನು ಕೇವಲ ಅದರಿಂದಲೇ ಖುಷಿಯಾಗುವುದರಿಂದ ಭಿನ್ನವಾಗುತ್ತಿದ್ದೇನೆ. ನಾನು ಸತ್ಯ ಹೃದಯದಿಂದ ಭಾವನೆಗಳಿಂದ ಸೇವೆಯನ್ನು ಮಾಡುತ್ತಿದ್ದೇನೆ. ಅದರಿಂದ ಸತ್ಯ ಸಂತುಷ್ಟತೆಯ ಯೋಗಯುಕ್ತ ಪವರ್ಫುಲ್ ಸ್ಥಿತಿಯ ಅನುಭವವಾಗುತ್ತಿದೆ. ನಾನು ಮನಸ್ಸ ವಾಚ ಕರ್ಮಣ ಪವಿತ್ರತೆಯಿಂದ ಜಮೆಯ ಖಾತೆಯನ್ನು ವೃದ್ಧಿ ಮಾಡಿಕೊಳ್ಳುವಂತಹ ಆತ್ಮನಾಗಿದ್ದೇನೆ.
ನನ್ನ ಕಂಗಳಲ್ಲಿ ಪವಿತ್ರತೆ ಇದೆ, ಮಾತಿನಲ್ಲಿ ಮಧುರತೆ, ಕರ್ಮದಲ್ಲಿ ಸಂತುಷ್ಟತೆ, ಭಾವನೆಯಲ್ಲಿ ಶುಭ ಭಾವನೆ, ಆತ್ಮಿಕ ಭಾವದ ಅನುಭವ ಮಾಡುತ್ತಿದ್ದೇನೆ. ಅಪವಿತ್ರತೆಯ ಅಂಶವನ್ನೂ ಸುಟ್ಟು ಹಾಕಿ ಪವಿತ್ರರಾಗಿ ಸಂಸ್ಕಾರದ ಮಂಗಳ ಮಿಲನವನ್ನು ಮಾಡುವಂತಹ ಹೋಲಿಯೆಸ್ಟ್ ಆತ್ಮ ಆಗಿದ್ದೇನೆ. ಗುಣಗಳ ವೈಬ್ರೇಷನ್ ಅನ್ನು ಹರಡುವಂತಹ ಗುಲಾಬಿಯ ಜಲವನ್ನ ಪ್ರತಿಯೊಂದು ಆತ್ಮನ ಮೇಲೆ ಪ್ರೋಕ್ಷಣೆ ಮಾಡುತ್ತಿದ್ದೇನೆ. ಬಹಳ ಕಾಲದ ಪುರುಷಾರ್ಥವನ್ನು ಇದರ ಮೇಲೆ ಮಾಡುತ್ತಿದ್ದೇನೆ. ನಾನು ಬಹಳ ಸಮಯದ ಅಭ್ಯಾಸದ ಮೂಲಕ ಅಂತಿಮ ಸಮಯದಲ್ಲಿ ಮೋಸದಿಂದ ಬಚಾವಾಗುವ ನಾನು ಎವರ್ ರೆಡಿಯಾಗಿ ಸಮಯವನ್ನು ಸಮೀಪ ತರುವಂತಹ ಸಮಯದ ಪರದೆಯನ್ನು ತೆರೆಯುವಂತಹವನಾಗಿದ್ದೇನೆ. ಮಸ್ತಕದಲ್ಲಿ ಪವಿತ್ರತೆಯ ಹೊಳಪು, ಪ್ರಕಾಶತೆಯ ಕಿರೀಟವನ್ನು ಅನುಭವ ಮಾಡುತ್ತಿದ್ದೇನೆ. ನಾನು ಶ್ರೇಷ್ಠ ಪೂಜ್ಯ ಆತ್ಮನಾಗಿದ್ದೇನೆ. ಇದೇ ಸ್ಥಿತಿಯಲ್ಲಿ ಯೋಗಯುಕ್ತರಾಗಿ ಪ್ರತಿ ಕರ್ಮವನ್ನು ಮಾಡುತ್ತಿದ್ದೇನೆ. ಓಂ ಶಾಂತಿ ಶಾಂತಿ ಶಾಂತಿ.